ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ರಾಜ್ಯ ಬಜೆಟ್ ಬೃಹತ್ ಯೋಜನೆಗಳಿಗೆ ಸರ್ಕಾರದ ಆರ್ಥಿಕ ಬಲ, ಪ್ರತಿ ವರ್ಷ ಏಳು ಸಾವಿರ ಕೋಟಿ ರೂಪಾಯಿ ಅನುದಾನ, ಸುರಂಗ ರಸ್ತೆ ಸಾಲಕ್ಕೆ ಖಾತರಿ. ಬಜೆಟ್ ಗಾತ್ರ ನಾಲ್ಕು ಲಕ್ಷ ಕೋಟಿ ರೂಪಾಯಿ, ತೆರಿಗೆ ಸಂಗ್ರಹ ಗುರಿಯೂ ಏರಿಕೆ. ಈ ವರ್ಷ ವಾಣಿಜ್ಯ ತೆರಿಗೆಗೆ ಹದಿನೈದು ಸಾವಿರ ಕೋಟಿ ರೂಪಾಯಿ ಹೆಚ್ಚುವರಿ ಸಂಗ್ರಹ ಗುರಿ. ಕೃಷಿಗೆ ಐವತ್ತೊಂದು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿ, ತಂತ್ರಜ್ಞಾನದ ಟಚ್, ಡಿಜಿಟಲ್ ಕೃಷಿ ಸೇವೆ ಸ್ಥಾಪನೆ. ಸರ್ಕಾರಿ ಶಾಲೆ ಮಕ್ಕಳ ಹಾಜರಾತಿಗೆ ಫೇಸ್ ರೆಕಗ್ನಿಷನ್, ರಾಜ್ಯದಲ್ಲಿ ಇನ್ನೂ ಐನೂರ ಐವತ್ತು ಕರ್ನಾಟಕ ಪಬ್ಲಿಕ್ ಶಾಲೆ ಸ್ಥಾಪನೆ, ಹತ್ತು ಸಾವಿರದ ಇನ್ನೂರ ಅರವತ್ತೇಳು ಶಿಕ್ಷಕರ ನೇಮಕಕ್ಕೆ ಶೀಘ್ರ ಕ್ರಮ. ಎರಡು ಮೂರನೇ ಶ್ರೇಣಿ ನಗರಗಳಿಗೂ ಐಟಿ ಗ್ಯಾರಂಟಿ, ಹೂಡಿಕೆ ಉದ್ಯೋಗ ಸೃಜನೆಗೆ ಪ್ರೋತ್ಸಾಹಕ ಕ್ರಮ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಒಂದು ದೇಶ ಒಂದು ಚುನಾವಣೆ ಶೀಘ್ರ ಜಾರಿಯಾಗಲಿ, ಮಾಜಿ ಉಪರಾಷ್ಟ್ರಪತಿ. ಮಾನವ ವನ್ಯಜೀವಿ ಸಂಘರ್ಷ ತಡೆಗೆ ಕ್ರಮ, ಕಾಡಂಚಿನ ಗ್ರಾಮಗಳಲ್ಲಿ ಆನೆ ದಾಳಿ ತಡೆಗೆ ವಿಹಾರಧಾಮ ಸ್ಥಾಪನೆಗೆ ಸರ್ಕಾರ ನಿರ್ಧಾರ. ಸಂಚಾರ ಸಿಕ್ಕು ನಿವಾರಣೆಗೆ ಸುರಂಗ ಕಾರಿಡಾರ್, ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮದಲ್ಲಿ ನಿರ್ಮಾಣ, ಪೆರಿಫರಲ್ ವರ್ತುಲ ರಸ್ತೆ ಯೋಜನೆ ಹೆಸರು ಬದಲು. ಕೆಎಸ್ಆರ್ಟಿಸಿ ಹಳೆ ಬಸ್ಗಳಿಗೆ ಕಾಯಕಲ್ಪ, ಗುಜರಿ ಸೇರಬೇಕಾದ ಬಸ್ಗಳ ಪುನಶ್ಚೇತನ, ಸಂಸ್ಥೆಗೆ ಮುನ್ನೂರು ಕೋಟಿ ರೂಪಾಯಿ ಉಳಿತಾಯ. ಡಬ್ಲ್ಯೂಪಿಎಲ್ ಕ್ರಿಕೆಟ್, ಆರ್ಸಿಬಿಗೆ ಮಾಡು ಇಲ್ಲವೇ ಮಡಿ, ಗೆಲುವಿನೊಂದಿಗೆ ಅಭಿಯಾನ ಮುಗಿಸುವ ವಿಶ್ವಾಸದಲ್ಲಿ ಯುಪಿ ವಾರಿಯರ್ಸ್.